ಅಶ್ವಿನ್ ಕಣ್ಣಿನ ಚಿಕಿತ್ಸಾಲಯ ಮತ್ತು ಆಪ್ಟಿಕಲ್ಸ್ ಇದನ್ನು ನಾವು ದಿನಾಂಕ 2/5/2024ನೇ ತಾರೀಕು ಗುರುವಾರ ಬೆಳಗ್ಗೆ 9 ಗಂಟೆಗೆ ಇದೇ KSRTC traffic controller ಆಫೀಸ್ನ ಹಿಂಬದಿ ಇರುವಂಥ CA ಬ್ಯಾಂಕಿನ ಯೋಗಕ್ಷೇಮ ಸಂಕೀರ್ಣ ಇದರ ಪ್ರಥಮ ಅಂತಸ್ತಿನಲ್ಲಿ ನಮ್ಮೆಲ್ಲರ ಮೆಚ್ಚಿನ ಸನ್ಮಾನ್ಯ ಶಾಸಕರಾದಂಥ ಕುಮಾರಿ ಭಾಗೀರಥಿ ಮುರುಳ್ಯ ಅವರಿಂದ ಈ ಸಂಸ್ಥೆಯನ್ನು ಉದ್ಘಾಟಿಸಲ್ಪಡಲಿಕ್ಕೆ ನಾವು ಬಹಳ ಉತ್ಸುಕರಾಗಿದ್ದೇವೆ. ಈ ಸಂದರ್ಭದಲ್ಲಿ ಈ ಇನಾಗ್ರೇಷನ್ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಡಾಕ್ಟರ್ ಗೌರಿ ಪೈ, ಆನಂದಾಶ್ರಮ ಪುತ್ತೂರು ಇವರು ಹಾಗೂ ಮುಖ್ಯ ಅತಿಥಿಗಳಾಗಿ ನಮ್ಮ ಈ ಪರಿಸರದ ಅತ್ಯುತ್ತಮ ಹಾಗೂ ಅತಿ ಜನಪ್ರಿಯ ವೈದ್ಯರಾದಂಥ ಡಾಕ್ಟರ್ ತ್ರಿಮೂರ್ತಿ VK, ವೈದ್ಯಾಧಿಕಾರಿಗಳು, ಸಮುದಾಯ ಆರೋಗ್ಯ ಕೇಂದ್ರ ಕಡಬ ಹಾಗೂ ಪ್ರಾಥಮಿಕ ಆರೋಗ್ಯ ಕೇಂದ್ರ ಸುಬ್ರಹ್ಮಣ್ಯ ಇದರ ವೈದ್ಯರು, ಇವರ ನೇತೃತ್ವದಲ್ಲಿ ನಾವು ನಡೆಸ್ತಾ ಇದ್ದೇವೆ. ನಿಮ್ಮೆಲ್ಲರನ್ನು ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ. ನಾನು ಈ ಅಂಧತ್ವ ನಿಯಂತ್ರಣ ಸಂಸ್ಥೆ ದಕ್ಷಿಣ ಕನ್ನಡ ಜಿಲ್ಲೆ ಸರ್ಕಾರಿ ಉದ್ಯೋಗಿಯಾಗಿ ಸುಮಾರು ಒಂದು 37 ವರ್ಷಗಳ ಸೇವೆಯನ್ನು ಸಲ್ಲಿಸಿದ್ದೇನೆ. ಇದೇ ವರ್ಷ ನಾನು ರಿಟೈರ್ ಆಗ್ತಾ ಇರುವಾಗ ಹಾಗೂ ನನಗೆ ತುಂಬ ರಜೆಗಳು ಹಾಗೆ ಉಳಿದು ಹೋಗಿರೋದ್ರಿಂದ ರಜೆಯಲ್ಲಿ ಸಹ ಇದ್ದೇನೆ. ಹಾಗೆ ನಾನು ಯೋಚನೆ ಮಾಡ್ತಾ ಇರುವಾಗ ಕಡಬ ಒಂದು ನಾನು ಸೆಟ್ಲ್ ಆಗಲಿಕ್ಕೆ ಅತ್ಯುತ್ತಮ ಸ್ಥಳ ಮತ್ತು ತುಂಬ ಗ್ರಾಮೀಣ ಪ್ರದೇಶದಿಂದ ಕೂಡಿರುವಂಥ ಈ ಸ್ಥಳದಲ್ಲಿ ಜನರಿಗೆ ಕಣ್ಣಿನ ಒಂದು ಅತ್ಯಾಧುನಿಕ ಸೌಲಭ್ಯವನ್ನು ಕೊಡಬೇಕು ಅನ್ನುವಂಥ ಉದ್ದೇಶದಲ್ಲಿ ನಾನು ಈ ಸಂಸ್ಥೆಯನ್ನು ಪ್ರಾರಂಭ ಮಾಡ್ತಾ ಇದ್ದೇನೆ. ಅದಕ್ಕೆ ಪೂರಕವಾಗಿ ನನ್ನ ಇಬ್ಬರು ಮಕ್ಕಳು ಸಹ ಡಾಕ್ಟ್ರೇ ಆಗಿರೋದ್ರಿಂದ, ಒಬ್ಬರು ಕಣ್ಣಿನ ಸರ್ಜನ್ ಆಗಿರೋದ್ರಿಂದ, ಇನ್ನೊಬ್ಬರು ವೈದ್ಯರಾಗಿರೋದ್ರಿಂದ ನನಗೆ ಈ ಕ್ಷೇತ್ರದಲ್ಲಿ ಬಹಳ ಒಳ್ಳೆಯ ಬೆಂಬಲವೂ ಸಹ ಸಿಕ್ತು. ಮಕ್ಕಳು ಸಹ ಎಸ್ ಕಡಬದಲ್ಲಿ ಮಾಡೋಣ, ನಾವು ಗ್ರಾಮೀಣ ಪ್ರದೇಶದಲ್ಲೇ ನಾವು ಸಹ ವರ್ಕ್ ಮಾಡ್ತೀವಿ ಅನ್ನುವಂಥ ಅಭಿಪ್ರಾಯ ಕೊಟ್ಟದ್ರಿಂದ ಇಲ್ಲಿ ಒಳ್ಳೆಯ ಕಟ್ಟಡ ಸಿಕ್ತು ನಮಗೆ. CA ಬ್ಯಾಂಕಿದ್ದು ತುಂಬ ಒಳ್ಳೆಯ ವಿಶಾಲವಾದ ಕಟ್ಟಡ, 600 ಸ್ಕ್ವೇರ್ ಫೀಟ್ ಇದೆ. ಎಲ್ಲೂ ಸಹ ಅಷ್ಟು ದೊಡ್ಡ ಶೋರೂಮ್ ಚಿಕಿತ್ಸಾಲಯಕ್ಕೆ ಜಾಗ ನಾನೆಲ್ಲ ಕಡೆ ನೋಡಿದ್ದೇನೆ, ಆದರೆ ಇಷ್ಟು ಒಳ್ಳೆಯ ಸ್ಥಳಾವಕಾಶ ನಮಗೆ ಎಲ್ಲೂ ಸಿಕ್ಕಲಿಲ್ಲ. ಇಲ್ಲೂ ಕಡಬದಲ್ಲೂ ಬಹಳಷ್ಟು ಕಡೆ ನಾನು ನೋಡಿದೆ. ಇದು ಅತ್ಯುತ್ತಮ ಜಾಗ ಅಂತ ಹೇಳಿ ನಾವು ಪರಿಗಣಿಸಿದ್ದೇವೆ.
600 ಸ್ಕ್ವೇರ್ ಫೀಟ್ ಇದೆ. ಅದರಲ್ಲಿ ಒಂದು ಕಣ್ಣಿನ ಪರೀಕ್ಷೆಗೆ ಕಂಪ್ಯೂಟರೈಸ್ಡ್ ದೃಷ್ಟಿ ಪರೀಕ್ಷೆ ಆ್ಯಂಡ್ ತಜ್ಞರಿಗೋಸ್ಕರ ಒಂದು 250 ಸ್ಕ್ವೇರ್ ಫೀಟ್ ಜಾಗವನ್ನು ಮೀಸಲಿಟ್ಟಿದ್ದೇವೆ. ಆಪ್ಟಿಕಲ್ ಶೋರೂಮ್ಗೆ ಒಂದು 350 ಸ್ಕ್ವೇರ್ ಫೀಟ್ನ ಜಾಗ. ಬಹಳ ಚೆನ್ನಾಗಿ ಶೋರೂಮ್ ತಯಾರಿ ನಡೀತಾ ಇದೆ. ಮತ್ತು ಇದಕ್ಕೆ ಯೂಸ್ ಮಾಡ್ತಾ ಇರುವಂಥ ಎಲ್ಲ ಮೆಷಿನರೀಸು ಈಗಾಗಲೇ ಚೆನ್ನೈಗೆ ಬಂದು ಮುಟ್ಟಿದೆ ಜಪಾನಿಂದ. ಟಾಪ್ಕಾನ್ ಅನ್ನುವಂಥ ಸಂಸ್ಥೆ ಜಪಾನಿದ್ದು, ವರ್ಲ್ಡಲ್ಲಿ ಕಣ್ಣಿನ ಪರೀಕ್ಷೆಗೆ ನಾವು ಬಳಸುವಂತಹ ಒಂದು ಕಂಪ್ಯೂಟರ್ಗಳಲ್ಲಿ it stands first. Microscope ಇರ್ಬೋದು, ಆಟೋ ರಿಫ್ರಾಕ್ಟೋಮೀಟರ್ ಇರ್ಬೋದು, ಇವೆಲ್ಲ ಅಗತ್ಯವಾಗಿ ಬೇಕಾದಂಥ ಇವತ್ತಿನ ಆಧುನಿಕ ಜಗತ್ತಿಗೆ ಬೇಕಾಗಿರುವಂಥ ಉಪಕರಣಗಳು ಬಂದು ಮುಟ್ಟಿದೆ. ಅಲ್ಲಿಂದ ಸಹ ಡಿಸ್ಪ್ಯಾಚ್ ಆಗಿದೆ, ಚೆನ್ನೈಯಿಂದ ಸಹ ಡಿಸ್ಪ್ಯಾಚ್ ಆಗಿದೆ. ಇನ್ನು ಒಂದೆರಡು ದಿವಸದಲ್ಲಿ ನಮಗೆ ಇನಾಗ್ರೇಷನ್ನ ವೇಳೆಗೆ ಇಲ್ಲಿ ತಂದು ಕೊಡ್ತೇವೆ ಅಂತ ಹೇಳಿ ಪ್ರಾಮಿಸ್ ಮಾಡಿದ್ದಾರೆ. ಮತ್ತು ದೃಷ್ಟಿ ಪರೀಕ್ಷೆಗೋಸ್ಕರ ಅತ್ಯುತ್ತಮವಾದ ಸೌಲಭ್ಯವನ್ನು ಇಟ್ಕೊಂಡಿದ್ದೇವೆ. ಇಲ್ಲೇ ಲೋಕಲ್ ಒಬ್ಬರು ನಮ್ಮ ಆರೋಗ್ಯ ಇಲಾಖೆಯಲ್ಲಿ ಟ್ರೈನಪ್ ಆದಂಥ ಯಕ್ಷಿತಾ ಅಂತ ಅವರು ಇಲ್ಲಿ ಹತ್ತಿರದಲ್ಲಿ ಎಲ್ಲೋ ಒಂದು 5-6 ಕಿಲೋಮೀಟರ್ ದೂರದಲ್ಲಿ ಇದ್ದಾರೆ. ಅವರು ಸಹ ನಮ್ಮೊಟ್ಟಿಗೆ ಸೇರಿಕೊಂಡಿದ್ದಾರೆ. ಮತ್ತು ನಾನು ನಿಮಗಾಗಲೇ ನಿಮಗೆ ಹೇಳಿದ್ದೇನೆ, ನೇತ್ರ ತಜ್ಞರದು ಹಾಗೆ ಸರ್ಜನ್, ಕಣ್ಣಿನ ಸರ್ಜನ್ ಅವರ ಸೇವೆ ಸಹ ನಾವಿಲ್ಲಿ ಒದಗಿಸ್ತಾ ಇದ್ದೇವೆ. ಮತ್ತು ನಮ್ಮ ಸರ್ಕಾರದ ಅಂಧತ್ವ ನಿಯಂತ್ರಣ ಕಾರ್ಯಕ್ರಮ ಅನ್ನುವಂಥದ್ದು really it's a national program. ಬಹಳ ಚೆನ್ನಾಗಿ ನಿಮ್ಮ ಕಡಬದಲ್ಲಿ ನಾವು ಅನೇಕ ವರ್ಷದಿಂದ ನಡೆಸ್ತಾ ಇದ್ದೇವೆ ಸರ್ಕಾರದ ವತಿಯಿಂದ. ಅದೇ ಒಂದು ವ್ಯವಸ್ಥೆಯನ್ನು ನಾವು ಖಾಸಗಿಯಲ್ಲಿ ಸಹ ಯಾವ ರೀತಿ ಒದಗಿಸ್ತೇವೆ ಅಂತೇಳಿ ನಾನು ನಿಮಗೆ ಸಣ್ಣದರಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಮ್ಮ ನಾಗರಾಜ್ ಅವರ ಜೊತೆ ನಾನು ಈಗಾಗಲೇ ಮಾತಾಡಿದ್ದೇನೆ. ಇಲ್ಲಿಯ ಗ್ರಾಮೀಣ ಪ್ರದೇಶದಲ್ಲಿ ಉಚಿತವಾಗಿ ಕಣ್ಣಿನ ಶಿಬಿರಗಳನ್ನು ನಡೆಸುವಂಥದ್ದು, ಅದನ್ನು ನಾವು ಮುಂದುವರಿಸ್ಕೊಂಡೇ ಹೋಗ್ತೇವೆ. ಆ ಕ್ಯಾಂಪ್ಗಳಲ್ಲಿ ನಾವು ಉಚಿತವಾಗಿ ಕನ್ನಡಕವನ್ನು, ಓದುವಂಥ ಕನ್ನಡಕಗಳನ್ನು ಒದಗಿಸಲಿಕ್ಕೆ ಬದ್ಧರಾಗಿದ್ದೇವೆ. ಖಾಸಗಿಯಲ್ಲಿ ನಾವು ಇದ್ದರೂ ಸಹ ಜನರಿಗೆ ಆ ಲೆಕ್ಕದಲ್ಲಿ ಉಚಿತವಾಗಿ ನಾವು ಒದಗಿಸಲಿಕ್ಕೆ ಇಷ್ಟಪಡ್ತಾ ಇದ್ದೇವೆ. ಆ್ಯಂಡ್ then ಉಚಿತವಾಗಿ ಜಿಲ್ಲಾ ಆಸ್ಪತ್ರೆಯಲ್ಲಿ ಕಣ್ಣಿನ ಪೊರೆ ಶಸ್ತ್ರಚಿಕಿತ್ಸೆ ಅದು ಸಹ ಇದೆ. ಬೇಡ, ಕೆಲವರಿಗೆ ಅಲ್ಲಿ 3 ದಿವಸ ನಮಗೆ ವೆನ್ಲಾಕ್ನಲ್ಲಿ ಮಂಗಳೂರಲ್ಲಿ ನಿಲ್ಲಿಕ್ಕೆ ಆಗೋದಿಲ್ಲ ಅಂದರೆ ಯೆನೆಪೋಯ ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟ್ಲಲ್ಲಿ ಯಾವುದೇ ರೀತಿಯ ಶಸ್ತ್ರಚಿಕಿತ್ಸೆಗಳನ್ನು ನಾವೀಗಾಗಲೇ ಮಾಡ್ತಾ ಇದ್ದೇವೆ. ಮುಂದಿನ ದಿನಗಳಲ್ಲಿ ಇಲ್ಲಿಯ ಒಂದು ವ್ಯವಸ್ಥೆಯನ್ನು ಪರಿಗಣಿಸಿಕೊಂಡು ಇಲ್ಲೇ ಶಸ್ತ್ರಚಿಕಿತ್ಸೆಯನ್ನು ಮಾಡುವಂಥ ವ್ಯವಸ್ಥೆಯನ್ನು ಸಹ ನಾವು ನಡೆಸ್ತೇವೆ. ಸದ್ಯಕ್ಕೆ ಆಫ್ತಾಲ್ಮಿಕ್ OT ಇಲ್ಲಿ ಲಭ್ಯ ಇಲ್ಲ, ಇಡೀ ಕಡಬದ ಪರಿಸರದಲ್ಲಿ ಎಲ್ಲೂ ಇಲ್ಲ. ಹಾಗಾಗಿ ಅದೊಂದು ನಾವು ಮಂಗಳೂರು ಮೇಲೆ ಡಿಪೆಂಡ್ ಮಾಡಬೇಕಾಗ್ತದೆ. ಒಂದೇ ದಿವಸ ಮಧ್ಯಾಹ್ನ ಇಲ್ಲಿಂದ ಒಬ್ಬರು ಪೊರೆ ರೋಗಿ ಬಂದಿದ್ದಾರೆ, ಅವರಿಗೆ ಆಪರೇಷನ್ ಆಗಬೇಕಂತ ಹೇಳಿದರೆ ಇಲ್ಲಿಂದ ಮಂಗಳೂರಿಗೆ ಶಿಫ್ಟ್ ಮಾಡಿ ಆಪರೇಷನ್, ಅತ್ಯಾಧುನಿಕವಾದ ಒಂದು ಆಪರೇಷನ್ ಥಿಯೇಟರ್ ಯೆನೆಪೋಯ ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟ್ಲಲ್ಲಿ ಇದೆ. ಅದೇ ವ್ಯವಸ್ಥೆಯಲ್ಲಿ ಮಾಡಿ ವಾಪಸ್ ಅವರನ್ನ ಇಲ್ಲಿಗೆ ಮುಟ್ಟಿಸುವಂಥ ವ್ಯವಸ್ಥೆ ಮಾಡಿದ್ದೇವೆ ನಮ್ಮ ಕೇರ್ ಆಫಲ್ಲಿ. ಅದರಲ್ಲಿ ಜಗತ್ತಿನಲ್ಲಿ ಅತ್ಯಾಧುನಿಕವಾದ ವ್ಯವಸ್ಥೆ ಫೇಕೋ ಸರ್ಜರಿ ಎನ್ನುವಂಥದ್ದು. ಕಣ್ಣಿನ ಪೊರೆಯಲ್ಲಿ ಫೇಕೋ ಸರ್ಜರಿ ಅಂದರೆ ಇವತ್ತಿನ ಮಟ್ಟಿಗೆ ಅದು ಅತ್ಯಾಧುನಿಕವಾದ ವ್ಯವಸ್ಥೆ, ಪ್ಲಸ್ ಅತೀ ಮುಂದುವರಿದಂಥ ದೇಶಗಳಲ್ಲಿ ಮಾತ್ರ ಲಭ್ಯ ಇದೆ. ಅದು ನಮ್ಮ ಮಂಗಳೂರಿನಲ್ಲಿ ಲಭ್ಯ ಇದೆ. ಡಾಕ್ಟರ್ ಮಂಜುನಾಥ್ ಕಾಮತ್, ಡಾಕ್ಟರ್ ಅತುಲ್ ಕಾಮತ್ ಮತ್ತು ನನ್ನ ಮಗ ಅಶ್ವಿನ್ ಸಾಗರ್ ಅವರು ಮೂರು ಜನ ಸರ್ಜರಿಯನ್ನು ನಡೆಸಿಕೊಡ್ತಾರೆ. ಇನ್ನು ನಿಮಗೆ ಹೇಳಿದ್ದೇನೆ, ನಮ್ಮ ಸಂಸ್ಥೆಯಲ್ಲಿ ಸಹ ಗ್ರಾಮೀಣ ಪ್ರದೇಶ ಆದ್ದರಿಂದ ಯಾರಿಗಾದರೂ BPL card ಇದೆ ಗ್ರಾಮೀಣ ಪ್ರದೇಶದಲ್ಲಿ, ಅವರಿಗೆ ಎಲ್ಲ ಸೇವೆಗಳು ಉಚಿತವಾಗಿ ಕೊಡ್ತಾ ಇದ್ದೇವೆ, ಫ್ರೀಯಾಗಿ. ನಮಗೊಂದು ಜೆರಾಕ್ಸ್ ಕಾಪಿ ಕೊಡಬೇಕು, ಅದರಿಂದ ನಮಗೇನು ಬೆನಿಫಿಟ್ ಇಲ್ಲ, ಬಟ್ ಜೆರಾಕ್ಸ್ ಕಾಪಿ ಬೇಕು. ಈ ಉದಾಹರಣೆಗೆ ಒಂದು ಕನ್ಸಲ್ಟೇಷನ್ನು ಮತ್ತು ಔಷಧಿ ಉಪಚಾರ ಏನಿದ್ರೂ ಸಹ ನಮ್ಮದು ಎಲ್ಲವನ್ನು ತೆಗೆದು ಒಂದು 50 ರೂಪಾಯಿ ಔಷಧಿಗೆ ಖರ್ಚಾಗಿದೆ ಅಂದರೆ, ಏನು ಔಷಧಿಯ ಇದಿದೆ, MRP ಇದೆ, ಅದನ್ನು ಮಾತ್ರ ನಾವು ತಗೊಳ್ತೇವೆ. ಬೇರೆ ಯಾವುದೇ ಚಾರ್ಜಸ್ನ, ಡಾಕ್ಟ್ರದ್ದು ಚಾರ್ಜ್ ಇರ್ಬೋದು, ಆಪ್ಟೋಮೆಟ್ರಿ ಚಾರ್ಜ್ ಇರ್ಬೋದು, ಯಾವುದೇ ಇರ್ಬೋದು, ನಾವು ಚಾರ್ಜ್ ಮಾಡೋದಿಲ್ಲ. ಇದು ಎಷ್ಟು ವರ್ಷ ಮುಂದುವರಿಸ್ತೇವೆ ಅಂತ ಹೇಳಿ ನಂಗೆ ಗೊತ್ತಿಲ್ಲ. ನಾನು ನಿರಂತರವಾಗಿ ಮುಂದುವರಿಸಬೇಕು ಅಂತ ನಾನು ಯೋಚನೆ ಮಾಡ್ತಾ ಇದ್ದೇನೆ. ಬಟ್ ನಮ್ಮ ಒಂದು ಇದನ್ನು ಸಹ ನೋಡಬೇಕಾಗ್ತದೆ. ಪ್ರಥಮವಾಗಿ ನಾವು ಅದನ್ನು BPL ಕಾರ್ಡುದಾರರಿಗೆ ಸೇವೆ ಅಂದರೆ ಸರ್ವಿಸ್, ನಮ್ಮ ಸರ್ವಿಸ್ ಫ್ರೀಯಾಗಿ ಸಿಕ್ಕುವಂಥ ವ್ಯವಸ್ಥೆಯನ್ನು ನಾವೀಗ ಮಾಡಿದ್ದೇವೆ. ಯಾವುದೇ ಚಾರ್ಜಸ್ ಮಾಡೋದಿಲ್ಲ ಕನ್ಸಲ್ಟೇಷನ್. ಮತ್ತು ಇಲ್ಲಿ ವ್ಯವಸ್ಥೆ ನಿಮಗೆ, it's a well known complex, CA ಬ್ಯಾಂಕಿದ್ದು building. ಜನರಿಗೆ ಬಂದು ಬರಲಿಕ್ಕೆ ಹೋಗಲಿಕ್ಕೆ ಎಲ್ಲದಕ್ಕೂ ಬಹಳ, ಅಂದರೆ ನಾವು ಯಾವುದು ಯಾಕೋಸ್ಕರ ನಾವು ಕನ್ಸಿಡರ್ ಮಾಡಬೇಕಂದ್ರೆ, ಕಣ್ಣಿನ ಪರೀಕ್ಷೆಗೆ ಬರುವವರು ದೃಷ್ಟಿ ತೊಂದರೆ ಇರುವವರು, ವಯಸ್ಸಾದವರೆಲ್ಲ ಬರ್ತಾರೆ. ಅವರಿಗೆ ಬಹಳ ಹತ್ತಿರದ ಒಂದು ಕಟ್ಟಡ ಅದು, ಬಹಳ ಸುಲಭವಾಗಿ ರೀಚ್ ಆಗ್ಬೋದು. ಮತ್ತು ಅಲ್ಲಿ ಕಾಂಟ್ಯಾಕ್ಟ್ ಲೆನ್ಸ್ ಇರ್ಬೋದು, ಇಂಟ್ರಾಕ್ಯುಲರ್ ಲೆನ್ಸ್, ಕಣ್ಣುಗುಡ್ಡೆ ಒಳಗೆ ಹಾಕುವಂಥ ಲೆನ್ಸ್ ಇರ್ಬೋದು. ಮತ್ತು ದೃಷ್ಟಿ ತೊಂದರೆ ಇರೋರಿಗೆ ಇತ್ತೀಚೆಗೆ ನೋಡಿರ್ಬೋದು, ಒಂದು ದಪ್ಪ ಕನ್ನಡಕ ಹಾಕ್ಕೊಳ್ತೇವೆ, ಅದು ಬೇಡ ಅಂತ ಹೇಳಿ ಕೆಲವರಿಗೆ ಇರ್ತದೆ, ಅಂಥವರಿಗೆ ಲ್ಯಾಸಿಕ್ ಸರ್ಜರಿ, ಅದರ ವ್ಯವಸ್ಥೆಯನ್ನು ಸಹ ನಾವು ಇಲ್ಲೇ ಮಾಡ್ತಾ ಇದ್ದೇವೆ. ಮತ್ತು ತುಂಬ ಅತ್ಯಾಧುನಿಕ ಕನ್ನಡಕಗಳು, ಕೊರಿಯಾ ದೇಶದ್ದಿರ್ಬೋದು, ಜಪಾನಿದಿರ್ಬೋದು, ಅಥವಾ ನಮ್ಮ ಇಂಡಿಯನ್ ಮಾಡೆಲ್ಸ್ ಇರ್ಬೋದು, ಎಲ್ಲವೂ ಸಹ ಒಂದೇ ಒಂದು ಶೋರೂಮಲ್ಲಿ ಲಭ್ಯ ಇರುವಂಥ ವ್ಯವಸ್ಥೆಯನ್ನು ಮಾಡಿದ್ದೇವೆ. ಮತ್ತು ನಿಮಗೆ ಈಗಾಗಲೇ ಹೇಳಿದ್ದೇನೆ ಟಾಪ್ಕಾನ್ ಅನ್ನುವ ಒಂದು ಜಪಾನಿ ತಂತ್ರಜ್ಞಾನದ ಬಗ್ಗೆ. ಅದರ ಸಹಯೋಗದಲ್ಲಿ ನಾವೆಲ್ಲ ಕಂಪ್ಲೀಟ್ ಶೋರೂಮನ್ನು ನಿರ್ವಹಣೆ ಮಾಡ್ತೇವೆ. ಇನ್ನು ಹೆಚ್ಚೇನು ಹೇಳಬೇಕಂತಿಲ್ಲ, ನನಗೆ ಈ ಕ್ಷೇತ್ರದಲ್ಲಿ 41 ವರ್ಷ ಅನುಭವ ಇದೆ. ಯಾವುದೇ ಕ್ಷೇತ್ರದಲ್ಲಿ ಅನುಭವ ಇರುವಂಥದ್ದು ಮುಖ್ಯ. ನನ್ನ ನೇತೃತ್ವದಲ್ಲಿ ನಡೀತಾ ಇದೆ. ಅತ್ಯುತ್ತಮ ಸೇವೆ, ಅತ್ಯುತ್ತಮ ಸೌಲಭ್ಯವನ್ನು ಅತ್ಯಂತ ಪ್ರೀತಿಯಿಂದ ಇಲ್ಲಿಯ ಜನರಿಗೆ ನಾವು ಒದಗಿಸಲಿಕ್ಕೆ ನಿರಂತರವಾಗಿ ಬದ್ಧರಾಗಿರ್ತೇವೆ. ನಿಮ್ಮದು ಸಲಹೆ ಸೂಚನೆ ಕಾಲಕಾಲಕ್ಕೆ ಏನಾದರೂ ಇದ್ದರೂ ಸಹ ನಾವು ಸ್ವೀಕರಿಸಿ ಅದರ ಪ್ರಕಾರ ನಾವಿಲ್ಲಿ ಕರ್ತವ್ಯವನ್ನು, ಕಾರ್ಯವನ್ನು ನಿರ್ವಹಿಸ್ತೇವೆ.